ಇಲ್ಲಿ ಬಂದಮೇಲೆ ನಾವೇನು ಕೇಳ್ಕೊಂಡ್ವಿ ಅದು ನಮಗೆ ಥರ್ಡ್ ವೀಕಲ್ಲೇ ಆಲ್ಮೋಸ್ಟ್ ನಮ್ಗೆ ಏನು ಬೇಕೋ ಆಯಿತು.
rayaru, ಅದನ್ನ ನಂಬಬೇಕಷ್ಟೇ ನಾವು.
ಒಂಬತ್ತನೇ ವಾರ ಆಗ್ತಾ ಇದ್ದಂಗೆ ನಾವೇನು ಅಂದ್ಕೊಂಡಿದ್ವಿ ಅದು ನನ್ನ ಲೈಫಲ್ಲೂ ಆಗ್ತಾ ಇದೆ.
ಎರಡನೇ ವಾರ ಮುಗ್ದಿದ್ದಿರನೇ ನನಗೆ ಆ್ಯಕ್ಚುಲಿ ನಂಗೆ ಕೆಲಸನೂ ಸಿಕ್ತು.
ಎಲ್ರಿಗೂ ನಮಸ್ಕಾರ. ಕಲಿಯುಗದ ಕಾಮಧೇನು ಸಾಕ್ಷಾತ್ ಗುರು ರಾಘವೇಂದ್ರರು ಇಲ್ಲಿ ನೆಲೆಸಿದ್ದಾರೆ. ಶ್ರೀಯುತ ನರಸಿಂಹಾಚಾರ್ಯ ಜೋಶಿ ಅವರಿಗೆ ಸ್ವಪ್ನದಲ್ಲಿ ರಾಘವೇಂದ್ರ ಗುರುಗಳು, ನಾನು ಹೊನ್ನವ ಕ್ಷೇತ್ರದಲ್ಲಿ ನೆಲೆಸಿದ್ದೇನೆ, ಕಷ್ಟ ಎಂದು ಹೊತ್ತು ಬರುವ ಭಕ್ತರಿಗೆ ಕಾಯಿ ಸಂಕಲ್ಪ ಸೇವೆ ಮಾಡಿಸು ಎಂದು ಆದೇಶಿಸಿದ್ದಾರೆ. ನಾನು ಅವರ ಕಷ್ಟಗಳನ್ನ ಸ್ವೀಕರಿಸಿ ಅವರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನ ಕರುಣಿಸುತ್ತೇನೆ ಎಂದು ಹೇಳಿದ್ದಾರೆ. ಇದಕ್ಕೆ ಸಾಕ್ಷಿ ಎನ್ನುವಂತೆ ಈ ಹೊನ್ನವ ಮಂತ್ರಾಲಯದಲ್ಲಿ ಕಾಯಿ ಸಂಕಲ್ಪವನ್ನ ಮಾಡಿ ಒಳಿತನ್ನು ಕಂಡ ಲಕ್ಷಾಂತರ ಭಕ್ತಾದಿಗಳನ್ನು ನಾವು ಇಲ್ಲಿ ಕಾಣಬಹುದು.
ಸ್ವಾಮಿ, ತಾವು ನಮ್ಮೆಲ್ಲರನ್ನೂ ಅನಾಥರನ್ನಾಗಿ ಬಿಟ್ಟು ಹೋಗುತ್ತೀರಾ?
ನಾನೇ ನಾನು ನಿಮ್ಮನ್ನೆಲ್ಲ ಬಿಟ್ಟು ಹೋಗುತ್ತೇನೆ? ಇಲ್ಲ ಇಲ್ಲ, ಪ್ರಪಂಚವನ್ನು ಹೆಚ್ಚು ಪ್ರೀತಿಸುವವನೇ ವಿರಕ್ತ. ಈ ನಶ್ವರವಾದ ದೇಹದೊಡನೆ ಶಾಶ್ವತ ಸೇವೆ ಮಾಡುವುದಕ್ಕಾಗುವುದಿಲ್ಲವಪ್ಪ. brundavana ದಲ್ಲಿದ್ದು ಅಣು ಅಣುವಿನಲ್ಲೂ ಬೆರೆತು ನಿರಂತರ ಸೇವೆ ಸಲ್ಲಿಸುತ್ತೇನೆ.
ಕೆಲ ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಅವರ ಜೀವನದಲ್ಲಿ ಆದಂತ ಬದಲಾವಣೆಯನ್ನ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ.
ಏನು ಸೇವೆ ಹೇಳಿದ್ರು, ಯಾವಾಗ ಹೇಳಿದ್ರು ಎಲ್ಲ ಮಾಡಿದ್ದೀವಿ. ಅದ್ರ ಪ್ರಕಾರವಾಗಿ ನಾವೇನು ಬೇಡ್ಕೊಂಡ್ವಿ ಅದಕ್ಕಿಂತ ಜಾಸ್ತಿನೇ ನಮಗೆ ಸಿಕ್ಕಿದೆ. ಹೇಳ್ಬೇಕಂದ್ರೆ ಒಂಥರ ಮನಸ್ಸು ತುಂಬ ನೆಮ್ಮದಿ ಆಗತ್ತೆ, ಒಂಥರ ಖುಷಿ ಕೊಡುತ್ತೆ ಇಲ್ಲಿ ಬಂದರೆ. ಈ ಸನ್ನಿಧಿ ಹಿಂಗೆ ಅಂದರೆ ಬಂದಮೇಲೆ ನಮ್ಗೆ ಆಲ್ಮೋಸ್ಟ್ ಮನೇಲಿ ಆ ಪಾಸಿಟಿವಿಟಿ ಅನ್ನೋದು ಆಲ್ಮೋಸ್ಟ್ it's double. ಈಗ ಹೇಳ್ಬೇಕಂದ್ರೆ rayaru ಕೃಪೆ ಎಲ್ಲ ಥರ ಚೆನ್ನಾಗಾಗಿದೆ ನಮಗೆ. ಬಟ್ ಇಲ್ಲಿ ಬಂದಮೇಲೆ ನಾವೇನು ಕೇಳ್ಕೊಂಡ್ವಿ ಅದು ನಮಗೆ ಥರ್ಡ್ ವೀಕಲ್ಲೇ ಆಲ್ಮೋಸ್ಟ್ ನಮ್ಗೆ ಏನು ಬೇಕೋ ಆಯಿತು.
ಬಂದಾಗ್ಲಿಂದ ತುಂಬ ಪಾಸಿಟಿವ್ ಎನರ್ಜಿ ಇದೆ. ಇಲ್ಲಿ ಬಂದಾಗ್ಲಿಂದ ನಮಗೆ ನೋಡಿದ್ರೆ ಇವಾಗ ಸ್ವಲ್ಪ ಪರವಾಗಿಲ್ಲ. rayaru, ಅದನ್ನ ನಂಬಬೇಕಷ್ಟೇ ನಾವು. ಏನಾದರೂ ತೊಂದರೆ ಆದರೆ rayaruನ ನೆನೆಸ್ಕೊಂಡ್ರೆ ತುಂಬ ಒಂಥರ ಪಾಸಿಟಿವ್ ಎನರ್ಜಿ ಫೀಲ್ ಆಗುತ್ತೆ.
ನನ್ನ ತಂಗಿನೂ ನಮ್ಮ ಭಾವನೂ ಬಂದಿದ್ರು. ಸೊ ಅವ್ರಿಗೂ ಒಂದು ಒಳ್ಳೆ ರಿಸಲ್ಟ್ ಬಂದಿರೋದ್ರಿಂದ ಲೈಫಲ್ಲಿ ಅವ್ರಿಗೂ ಒಂದು ತುಂಬ ಒಳ್ಳೆ ಮೆಟ್ಲು ಹತ್ತುತ್ತಾ ಇದ್ದಾರೆ. ಬಂದು ಹೋಗಿ ಎಲ್ಲ ಮುಗೀತು ಇಪ್ಪತ್ತೊಂದು ವಾರ. ಸೊ ಹಾಗಾಗಿ ಅಲ್ಲೂ ಅವ್ರಿಗೂ ರಿಸಲ್ಟ್ ಸಿಕ್ತು. ಗುರುಗಳು ನಮಗೂ ಮಾಡಕ್ಕೆ ಹೇಳಿದ್ದಾರೆ. ಒಂಬತ್ತನೇ ವಾರ ಆಗ್ತಾ ಇದ್ದಂಗೆನೆ ನಾವೇನು ಅನ್ಕೊಂಡಿದ್ವಿ ಅದು ನನ್ನ ಲೈಫಲ್ಲೂ ಆಗ್ತಾ ಇದೆ.
ನಾನೀಗ ಈ ದೇವಸ್ಥಾನಕ್ಕೆ ಬಂದಿದ್ದು ನನಗೆ ಒಂದು ಕೆಲಸ ಸಿಕ್ಕಲಿ, ಇಲ್ಲ ನಂದು ಫೈನಾನ್ಷಿಯಲಿ ಪ್ರಾಬ್ಲಮ್ಸ್ ಏನೇನಿದೆ ಅದೆಲ್ಲ ಸಾಲ್ವ್ ಆಗಲಿ ಅಂತ. ಇದು ನಂದು ಮೂರನೇ ವಾರ. ಬಟ್ ನನ್ನ ಮೂರನೇ ಎರಡನೇ ವಾರ ಮುಗ್ದಿದ್ದಿನೇ ನನಗೆ ಆ್ಯಕ್ಚುಲಿ ನನಗೊಂದು ಕೆಲಸನೂ ಸಿಕ್ತು. ಸೊ ದೇವ್ರಿಗೆ ತುಂಬ ತುಂಬ thank you.
ಕಾಯಿ ಸಂಕಲ್ಪ ಒಂಬತ್ತು ವಾರ, ಹನ್ನೊಂದು ವಾರ, ಹದಿನಾರು ವಾರ, ಹದಿನೆಂಟು ವಾರ, ಇಪ್ಪತ್ತೊಂದು ವಾರಗಳಿರುತ್ತದೆ. ಭಕ್ತರ ಕಷ್ಟಗಳು ಏನಿದೆ ಅದರ ಪ್ರಕಾರ ವಾರಗಳು ನಿಗದಿಯಾಗುತ್ತದೆ. ಹೊರ ಊರಿನಿಂದ ಬರುವ ಭಕ್ತರಿಗೆ ವಿಶೇಷ ಸೂಚನೆ ಇರುತ್ತದೆ. ಅದನ್ನ ನರಸಿಂಹಾಚಾರ್ಯ ಜೋಶಿಯವರನ್ನ ಭೇಟಿಯಾದ್ರೆ ಅವರು ಸಂಪೂರ್ಣ ಮಾಹಿತಿ ತಿಳಿಸಿಕೊಡ್ತಾರೆ. ಪ್ರತಿಯೊಂದು ಕೆಲಸ ಕಾರ್ಯಗಳಿಗೆ ಗುರುಗಳ ಮಾರ್ಗದರ್ಶನ ಜೀವನದಲ್ಲಿ ಅತಿ ಮುಖ್ಯ. ಈ ಹೊನ್ನವ ಮಂತ್ರಾಲಯಕ್ಕೆ ಭೇಟಿ ಕೊಡುವ ಮುಖಾಂತರ ಗುರು ರಾಘವೇಂದ್ರರ ಆಶೀರ್ವಾದವನ್ನ ಪಡೆಯಬಹುದು. ಇನ್ನು ಈ ಕ್ಷೇತ್ರ ಇರೋದು mantralaya ನಗರ, ಹೊನ್ನಗನಹಟ್ಟಿ, ಮಾಗಡಿ ಮುಖ್ಯ ರಸ್ತೆ, ತಾವರೆಕೆರೆ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ಫೋನ್ ಮಾಡಿ. ಧನ್ಯವಾದ.